ರೋಣಪಟ್ಟಣದ ಗ್ರೀನ್ ವುಡ್ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಶ್ರೀ ಸಿದ್ದರಾಮೇಶ್ವರ ಪ್ರಾಥಮಿಕ ಶಾಲೆ ರೋಣ ಇವರು 12ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಗುಲ್ಗಂಜಿ ಮಠದ ಗುರುಪಾದ ಮಹಾಸ್ವಾಮೀಜಿಯವರು ವಹಿಸಿಕೊಂಡಿದ್ರು. ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅವಿನಾಶ್ ಎಸ್ ಸಾಲಿಮನಿ ಹಾಗೂ ಶ್ರೀ ಸಿದ್ದರಾಮೇಶ್ವರ ವಿದ್ಯಾವರ್ಧಕ ಸಮಿತಿ ಬಾಗಲಕೋಟೆ ಅಧ್ಯಕ್ಷತೆ ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಪುರಸಭೆಯ ಉಪಾಧ್ಯಕ್ಷರಾದ ಶ್ರೀ ಮಿಥುನ್ ಜಿ ಪಾಟೀಲ್ ಆಗಮಿಸಿದರು. ಅದೇ ರೀತಿ ರಾಜೀವ್ ಗಾಂಧಿ ಬಿಎಡ್ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯರಾದ ವೈಎನ್ ಪಾಪಣ್ಣ ಅವರನ್ನ ಸಂಸ್ಥೆಯ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಹುರುಳಿ, ಹನುಮಂತ ರಾಜಪುತ ಪ್ರಥಮ ದರ್ಜೆ ಗುತ್ತಿಗೆದಾರರು ರೋಣ, ಬೆಂಗಳೂರಿನ ಚಲನಚಿತ್ರ ನಿರ್ದೇಶಕರಾದ ಗಿರೀಶ್ ವಿ ಗೌಡ, ನ್ಯಾಯವಾದಿಗಳಾದ ಕುಮಾರ್ ಚಿತ್ರಗಾರ, ಸಿದ್ದರಾಮೇಶ್ವರ ವಿದ್ಯಾವರ್ಧಕ ಸಮಿತಿಯ ಆಡಳಿತಾಧಿಕಾರಿ ಎಸ್ಎಂ ಕೋಟಗಿ, ಹುಬ್ಬಳ್ಳಿಯ ಜಿಡಬ್ಲ್ಯೂಎಲ್ ಸ್ಕೂಲಿನ ಚೇರ್ಮನ್ರಾದ ಆಕಾಶ್ ಎಸ್ ಸಾಲಿಮನಿ, ಶ್ರೀ ಮಲ್ಲಿಕಾರ್ಜುನ್ ಬೇವಿನಮರದ, HP gas dealer Musigeri, BN Balagoda CRP Ron ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
ಇದೆ ಅಂತಂದ್ರೆ ಟು ಗಿವ್ what the ನಮ್ಮ ಮಕ್ಕಳಿಗೆ ನಾವು ಏನು ಕಲಿಸ್ಕೊಟ್ಟಿದೀವಿ ಅನ್ನೋದನ್ನ ತೋರಿಸ್ಕೊಡ್ದೋಗುತ್ತೆ. ಮಕ್ಕಳನ್ನ ಯಾವ ರೀತಿಯಾಗಿ ನಾವು ಬೆಳೆಸ್ತಾ ಇದ್ದೀವಿ, ಅವರಿಗೆ ಮಕ್ಕಳಿಗೆ ಇನ್ನೂ ಹೆಚ್ಚು ಯಾವ ರೀತಿಯಾಗಿ ನಾವು ಟ್ರೈನ್ ಅಪ್ ಮಾಡ್ತಾ ಇದೀವಿ ಅನ್ನೋಂಥ ವಿಚಾರವಾಗಿ ಅವರಿಗೆ ಇಂಥ ಒಂದು ವೇದಿಕೆಯನ್ನು ಮಾಡಿಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ನನಗೆ ಖುಷಿ ಆಯಿತು. ಇವ್ರ ಸಂಸ್ಥೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಈ ನಮ್ಮ ಅವರ ತಂದೆಯವ್ರನ್ನ ನಾವೆಲ್ಲ ನೆನೆಸ್ಕೊಡ್ಬೇಕು. ಯಾಕಂತಂದ್ರೆ ಸಾಕಷ್ಟು ಈ ಭಾಗದಲ್ಲಿ ಎಷ್ಟೋ ಸುಮಾರು ವರ್ಷಗಳಿಂದ ಇಂಥ ಸಂಸ್ಥೆಗಳನ್ನ ಕಟ್ಟಿ ಸಾಲ್ಮನಿ ಸರು ಸಾಕಷ್ಟು ಸಂಸ್ಥೆಗಳನ್ನ ಕಟ್ಟಿ ಇವತ್ತೆಲ್ಲ ಎಷ್ಟೋ ಒಂದು ಬೆಳಕಿಗೆ ಬರ್ತಕ್ಕಂಥದ್ದು. ಅವನೇ ಇವತ್ತೆಲ್ಲ ಅವರ ಮಗನಾದ ಅವಿನಾಶ್ ಸಾಲ್ಮನಿಯವರು ಕೂಡ ಒಳ್ಳೆ ರೀತಿಯಿಂದ ಇಂಥ ಸಂಸ್ಥೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಇದಕ್ಕೆಲ್ಲ ನಮ್ಮ ಇವತ್ತು ನಾವೆಲ್ಲ ಪೇರೆಂಟ್ಸ್ ಕೂಡ ಕೋಆಪರೇಟ್ ಮಾಡ್ಕೊಂತ ಇವತ್ತು ಒಳ್ಳೆ ಮಕ್ಕಳಿಗೆ ಕೊಟ್ರೆ ಇನ್ನೂ ನಮ್ಮ ಒಂದು ಯಾವ ರೀತಿಯಾಗಿ ನಾವು ಬೆಳೀತಕ್ಕಂಥದ್ದು ಆಗತ್ತೆ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ಶುಭವನ್ನು ಹಾರೈಸ್ತೀನಿ. ಈ ಗ್ರೀನ್ ವುಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಇನ್ನೂ ಹೆಚ್ಚು ಈ ಭಾಗದಲ್ಲಿ ಒಳ್ಳೆ ರೀತಿಯಾಗಿ ಮಕ್ಕಳಿಗೆ ಎಜುಕೇಶನ್ ಕೊಡೋ ಮೂಲಕ ಸಮಾಜದ ಒಂದು ಶಿಕ್ಷಣದ ಇದರಲ್ಲಿ ಕ್ರಾಂತಿಯನ್ನ ಮಾಡಲಿ ಅಂತ ಹಾರೈಸಿ, ಅವ್ರಿಗಿನ್ನೂ ಹಾರೈಸಿ ಶುಭವಾಗಲಿ ಅಂತ ಹಾರೈಸಿ, ಎಲ್ಲ ಮಕ್ಕಳಿಗೂ ಕೂಡ ಅವ್ರಿಗೂ ಕೂಡ ತಾವೆಲ್ಲ ಒಳ್ಳೆ ರೀತಿ ಅವ್ರಿಗೂ ಕೂಡ ಶುಭವನ್ನು ಹಾರೈಸಿ, ಪಾಲಕರ ಬಂಧುಗಳಿಗೂ ಕೂಡ ಶುಭವಾಗಲಿ ಹಾರೈಸಿ ನಾನು ಎರಡು ಮಾತು.